ಜಪಿಸಿ ಸ್ವಾತಂತ್ರ್ಯ ಗಳಿಸಿದವಾಗ, ಏ ಮಂತ್ರ ಜಪಿಸಿ ಸ್ವಾತಂತ್ರ್ಯ ಗಳಿಸಿದವಾಗ ಕಾಣಿಸುವುದು ಗುಡಿಗೆ,
ನಮ್ಮ ಪರಮಾತ್ಮಂದು ಕಾಣೆ ನಿಮ್ಮ ಎಲ್ಲೆಲ್ಲ ಎಲ್ಲವ ನಮ್ಮ ಪರಮಾತ್ಮಂದು ಕಾಣಿಸುವುದು ಗುಡಿ.
ಕಾಣಿಸುವುದು ಗುಡಿ, ಕಾಣಿಸುವುದು ಗುಡಿಗೆ. ಏ ಮಂತ್ರ ಜಪಿಸಿ ಸ್ವಾತಂತ್ರ್ಯ ಗಳಿಸಿದವಾಗ ಕಾಣಿಸುವುದು ಗುಡಿಗೆ. ಗುಡಿ ಮುಂದ ಗೊಡ್ಡ ಕುರಿಯ ಕಡಿಯೇ, ಗುಡಿ ಮುಂದ ಗೊಡ್ಡ ಕುರಿಯ ಕಡಿಯೇ.
ದೊಡ್ಡ ಕುರಿಯ ಕಡಿಯೇ.
ದೊಡ್ಡ ಗುರಿ ಅಂದ್ರೆ ಏನು? ಗುಡಿಯ ಮುಂದ
ಇಲ್ಲಿ ಕಾಣ್ತಾವಲ್ಲ ಈ ಕುರಿ ಅಲ್ಲ, ಆ ಕುರಿನ ಬ್ಯಾರೆ ಐತಿ.
ಈ ಗುರಿ ಅಲ್ಲ, ಬ್ಯಾರೆ ಐತಿ,
ಅದ ಆಧ್ಯಾತ್ಮದೊಳಗ ಒಳಗ ಹುಡುಕಿದ್ರೆ ಸಿಗ್ತೈತಿ.
ಸಿಗ್ತೈತಿ.
ಕ್ವಾಣನೂ ಉಂಟು, ಕುರಿನೂ ಉಂಟು.
ಹೌದು, ಉಂಟು,
ಆ ಏನ ಹೊರಗೇನ ಜೀವರಾಶಿ, ಎಲ್ಲಾ ಜೀವರಾಶಿಗಳು ಒಳಗಾದವು.
ಕಾಣ್ತಾವಲ್ಲ.
ಅವನ್ನ ಕೊಲ್ಲುವಂಥದ್ದು ಏನೈತೆ ಜ್ಞಾನ ಅನ್ನುವಂಥ ಹತಾರ್ ಕೈಯೊಳಗಿತ್ತಪ್ಪ ಅಂದ್ರ ಅವನ್ನ ಕೊಲ್ಲಿ ಏನ ದುಷ್ಟ ಅದಾವು ಅವನ್ನೆಲ್ಲ ಕೊಲ್ಲಬಹುದು. ಗುಡಿ ಮುಂದ ಗೊಡ್ಡ ಕುರಿಯ, ಆ ಗುಡಿ ಅಲ್ಲ ಮತ್ತ
ಹಾ, ಗುಡಿ ಆ ಈ ಗುಡಿ ಅಲ್ಲ, ಇದೇ ಶರೀರ ಎಂಬ
ಈ ಗುಡಿ. ಗುಡಿ ಮುಂದ ಗೊಡ್ಡ ಕುರಿಯ ಕಡಿಯೇ, ಗುಡಿ ಮುಂದ ಗೊಡ್ಡ ಕುರಿಯ
ಹಾ ದೊಡ್ಡ
ಕುರಿಯ ಕಡಿಯೇ.
ಸತ್ತ ಹುಟ್ಟುದ ರಹಿತ ಮಾಡನ, ಏ ಸತ್ತ ಹುಟ್ಟುದು ರಹಿತ ಮಾಡನ ಗಂಡ ಮೆಟ್ಟ
ಮೆಟ್ಟ ಹಿಡಿಯೇ ಗಂಡ ಮೆಟ್ಟ ಹಿಡಿಯೇ ಗಂಡ ಮೆಟ್ಟ
ಬರೋಬ್ಬರಿ ಗಂಡ ಮೆಟ್ಟ, ಬರೋಬ್ಬರಿ ಗಂಡ ಲಕ್ಕುಂಡಿಗೆ ಬಂದು ಗಂಡ ಮೆಟ್ಟ ಹಿಡಿಯೇ.
ಶಾರ ಕುಂದರಿಗೆ ಊರಿಗೆ ನಡಿಯೇ, ಶಾರ ಕುಂದರಿಗೆ ಊರಿಗೆ.
ಕೊಂದರಿಗೆ ಊರಿಗೆ ನಡಿಯೇ.
ಏ ರಾಮಚಂದ್ರನ ಕವಿ ಕ್ಯಾದಿಗರಿ ಪ್ರೇಮದಿಂದ ಮುಡಿಯೇ, ರಾಮಚಂದ್ರನ ಕವಿ ಕ್ಯಾದಿಗರಿ ಪ್ರೇಮದಿಂದ
ಪ್ರೇಮದಿಂದ ಮುಡಿಯೇ.
ನಿಮ್ಮ ನಮ್ಮ ಕೊತ್ಬಾಳ ಹಿಂಗ ದೊಡ್ಡಪ್ಪ ಇಂಥದ್ದು ಹಾಡ್ತಿದ್ದ ಪ್ರೇಮದಿಂದ. ಅವನ ನೆಪ್ಪು ನಾ ಈಟ ಇದ್ದ ಇನ್ನೂ ನೆಪ್ಪಾಕೈತಿ ಅವಂದು ಪ್ರೇಮದಿಂದ ಮುಡಿ.
ಪ್ರೇಮದಿಂದ ಮುಡಿಯೇ. ರಾಮಚಂದ್ರನ ಕವಿ ಕ್ಯಾದಿಗರಿ, ಆ ರಾಮಚಂದ್ರನ ಕವಿ ಕ್ಯಾದಿಗರಿ ಪ್ರೇಮದಿಂದ ಮುಡಿಯೇ.
ಪ್ರೇಮದಿಂದ ಮುಡಿಯೇ.
ಅರ್ತಿಲಿಂದ ಹೇಳುವೆ ಬಾಳ ಪ್ರೀತಿಲಿಂದ ಕೇಳ್ರಿ ಕೂತ.
ಹೌದು.
ಬಡವನ ಹಾಡಿನ ಮ್ಯಾಗ ಮನಸ್ಸ ಇಡಬೇಕ, ತೋಡಿಗೆ ತೋಡಿ ಒಲವ ಹಗರ ತೂಕ ಮಾಡ್ಬೇಕ, ಬಂಗಾರ ಗಟ್ಟಿ ವರಿ ಗಚ್ಚಿ ಖರೆ ಅನಬೇಕ. ಏ ಬಿದ್ದಾಡಿ ಪದಗಳ ಬುದ್ಧಿವಂತರ ಮುಂದ ಹಾಡಬಾರ್ದು, ಇದ್ದಷ್ಟು ವಿಮಾನ ಹಿಡ್ದ ಹಾಡ್ಬೇಕ, ಹಾಡು ಕೇಳಿದವ್ರ ಹಾದಿ ಹಿಡ್ದ ನಡಿಬೇಕ. ಹಾಡು ಕೇಳಿದವ್ರು ಹಾದಿ ಹಿಡ್ದ ನಡಿಬೇಕ,
ಹಾದಿ ಬಿಟ್ಟವರು ಹಾಡು ಕೇಳಿದವರು ಹಾದಿ ಹೇಳ್ದ ನಡಿಬೇಕು.
ಹಾದಿ ಹಿಡ್ದ ನಡಿಬೇಕ. ಒಂದು ಶಾರದೊಳಗ ಸೂರ್ಸಿಪ್ಪ ಎನ್ನುವವ ಜೋರಿದ್ದ ಕತ್ತಿ ಕಟಾರದಲ್ಲಿ ಬಂದೂರ, ದಂಡಿಗೆ ಹೋಗ್ಬೇಕಂತ ಪತ್ರ ಬಂತು ಒತ್ತಾರ, ಗಂಡ ಹೆಂಡತಿ ಮನೆಗವರಿಬ್ಬರ. ಎಲ್ಲ ಬಾರದು ನಾಳೆಗೊಂದು ದಿನ ಪುರುಷತ್ತಿಲ್ಲ ಸಾಧಿಸ್ಬರ್ದಾನ ಹಿಂಗ ಸರದಾರ, ತಾನೇ ಬಿಟ್ಟು ಪಯಣ ತೆಗೆದಾನ ಲಸ್ಗಾರ. ಕುಂತಾಳ ಹೆಂಡತಿ ಚಿಂತೆ ಮಾಡತಾಳ.
ಹೌದು.
ಯಾಕಂದ್ರ ಈ ಮೊನ್ನೆ ಪೇ ಪೇಪರ್ನ್ಯಾಗ ನೋಡಿದ್ನ, ಮತ್ತ ಯೂಟ್ಯೂಬ್ನ್ಯಾಗ ನೋಡಿದೆ.
ಹೌದು. ಹೌದ್ರಿ.
ಯಾಕಂದ್ರ ಇವತ್ತು ಗಡಿ ಕಾಯುವಂತ ಯೋಧರು ಏನದಾರಲ್ಲ, ಅವ್ರನ್ನ ಸ್ಮರಿಸ ನಾವು ಮುಂದೊಂದು ಹೆಜ್ಜೆ ಇಡ್ಬೇಕಾಗ್ತೈತಿ.
ಹೇಳ್ಬೇಕಾಗ್ತದೆ.
ನೋಡ್ರಿ, ಮದುವೆ ಆಗಿ ಮೂರೇ ದಿನ ಆಗೈತಿ.
ಹೌದು.
ಯೂಟ್ಯೂಬ್ನ್ಯಾಗ ನೋಡಿದ್ನ, ಮೂರು ದಿನ ಆಗೈತಿ. ಅಲ್ಲಿಂದ ಫೋನ್ ಬಂದೈತಿ, ಕರೆ ಹೆಂಡತಿ ಬಿಟ್ಟು ಹೋದ.
ಗಂಡ ಹೋದ.
ಯಾಕಂದ್ರೆ ದೇಶ ಮುಖ್ಯ, ನಮ್ಮ ಭಾರತ ದೇಶ ಮುಖ್ಯ ಅಂತೇಳಿ ಮಾಡ್ಕೊಂಡು ಹೆಂಡತಿ ಕೂಡ ಬಿಟ್ಟು ಹೋದ.
ಮುಖ್ಯ. ಈಗ
ಅದ ಸ್ಟೋರಿನ ಇದು ಒಂದು,
ಈಗ ಈಗ ಮುಖ್ಯ ಅಲ್ಲ ನಮಗ, ಅದು ಮುಖ್ಯ.
ಆ ಅದು ಮುಖ್ಯ ಅಂತೇಳಿ. ಅದಕ್ಕ ಸೋಬತಿಯರು ಇರ್ತಾರ ಮತ್ಯಾರ, ನೆರೆ ಹೊರೆ ಮನಿ ಇಲ್ಲ ನಮ್ಮ ಮನಿ ದೂರ, ದುರ್ಗದ ಬಯಲಿಗತ್ತಿ ನಮ್ಮ ಮನಿ ಪರಸ್ಪರ. ಹೋಗುವಾಗ ಒಬ್ಬಾಕ್ ನೀನು, ಬರುವಾಗ ಒಬ್ಬಾಕ್ ನೀನು, ನಿನ್ನ ಸಂಗತಿಲಿ ಮತ್ತಾರ ಇರ್ತಾರ, ಮೂರ್ಖ ಸಮಾಧಾನ ಹೇಳಿ ಪಯಣ ಮಾಡ್ಯಾನಾಹೋ. ಏ ಕುಂತಾಳ ಹೆಂಡತಿ ಚಿಂತೆ ಮಾಡತಾಳ, ಏ ಸೊಬತಿಯರ್ ಇರ್ತಾರ ಮತ್ಯಾರ, ನೆರೆ ಹೊರಿ ಮನಿ ಇಲ್ಲ ನಮ್ಮ ಮನೆ ದೂರ, ದುರ್ಗದ ಬಯಲಿಗೆ ಹತ್ತಿ ನಮ್ಮ ಮನಿ ಪರಸ್ಪರ.
ಹೌದು.
ಹೋಗುವಾಗ ಒಬ್ಬಾಕಿ ನೀನು, ಬರುವಾಗ ಮತ್ಯಾರಿಲ್ಲ.
ಹೌದು.
ಏ ನಿನ್ನ ಸಂಗತಿಲಿ ಮತ್ಯಾರ ಇರ್ತಾರ? ಮೂರ್ಖ ಸಮಾಧಾನ ಹೇಳಿ ಪಯಣ ಮಾಡ್ಯಾನ ಹೋ. ಅಂತಾಳ ಪತಿ ಪುರುಷಗ, ಅಂತಾಳ ಪತಿಯ ಪುರುಷಗ, ಆಗ್ಲಿ ಹೊಂಟ್ರಿ ಈ ದಿನ ರಣದ.
ಮೂರದಿಂದಾಗ
ನಿಮ್ಮ ಪತ್ತೆ ಇದ್ದು ಇಲ್ದಂಗ ರಾತ್ರಿ ನಾನಾಗ ಹೋ. ಬರೇ ಮೂರ್ ದಿನ ಆಗೈತಿ ನಿಮ್ಮ ಪತ್ತೆ ಇದ್ದು ಇಲ್ದಂಗ ರಾತ್ರಿ ನಾನಾಗ,
ನಾ ಹೆಂಗ್ ಮಾಡಿ ನಿಮ್ಮ ಪತ್ತೆ ಮಗ ಏಟಿನಾಗ ಹೋಗಿ.
ಇಲ್ದಂಗ ರಾತ್ರಿ ನಾನಾಗ ಹೋ.